ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತಾಂಡವ್ಗೆ ಅವಮಾನ. ಏನಪ್ಪ ಇದು, ಸನ್ಮಾನ ಮಾಡಿಸ್ಕೊಳ್ಬೇಕಾಗಿರೋ ತಾಂಡವ್ಗೆ ಅವಮಾನ ಆಗ್ತದೆ, ಇನ್ಸಲ್ಟ್ ಆಗ್ತದೆ. ಒಂದು ದೊಡ್ಡ ವೇದಿಕೆಯ ಮೇಲೆ ನೂರಾರು ಜನರ ಮುಂದೆ ತಾಂಡವ್ಗೆ ದುಡ್ಡು ಅವಮಾನ ಮಾಡೋಕೆ ಮುಂದಾಗ್ತಿರೋದು ಯಾರು, ಏನಾಗುತ್ತೆ, ಇದೆಲ್ವನ್ನ ಕೂಡ ಯಾಕಾಯಿತು, ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಎಕ್ಸಾಮ್ಗೆ ಹೋಗಬೇಕಾಗಿದೆ. ಭಾಗ್ಯ ಮತ್ತು ತನ್ವಿ ಇಬ್ಬರು ಕೂಡ ಎಕ್ಸಾಮ್ಗೆ ಹೋಗ್ತಿದ್ರೆ ಇಬ್ಬರು ಕೂಡ ಎಕ್ಸಾಮ್ ಚೆನ್ನಾಗಿ ಬರೀಬೇಕು ಆಯಿತಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ತನ್ವಿಗೆ ಹಾಲ್ ಟಿಕೆಟ್ ಇಟ್ಕೊಂಡ ಅಂದರೆ, ಅಮ್ಮ ನೀನು ಹಾಲ್ ಟಿಕೆಟ್ ಇಟ್ಕೊಂಡ್ಯಾ ಜೋಪಾನವಾಗಿ, ಆಮೇಲೆ ಪಪ್ಪ ಮತ್ತೆ ಕದ್ರೆ ಏನು ಮಾಡೋದು ಅಂತ ಹೇಳ್ತಿದ್ರೆ, ಆ ರೀತಿಯೆಲ್ಲ ಮಾತಾಡಬಾರ್ದು ಬಂಗಾರಿ, ಪಪ್ಪ ಅಲ್ವಾ, ಏನೋ ಆಗಿರತ್ತೆ, ಅದಕ್ಕೋಸ್ಕರ ಈ ರೀತಿ ಮಾತಾಡೋದೆಲ್ಲ ತಪ್ಪಾಗಿರತ್ತೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಕುಸುಮ ಅವರು, ಧರ್ಮ ಅಂಕಲ್ ಹಾಗೆ ಸುನಂದ ಅವರು ಎಲ್ಲರೂ ಕೂಡ ಬರ್ತಾರೆ. ನಂತರ ಈ ಕಡೆ ಅತ್ತಿ ಮಾವ, ನಿಮಗೆ ಅಂತ ಅಲ್ಲಿ ಊಟ ಇಟ್ಟಿದ್ದೀನಿ, ಅದು ಅಮ್ಮ ಅತ್ತೆಂದು ಮತ್ತು ಅಮ್ಮಂದು, ಮಾವ ನಿಮ್ದು, ಅದು ಜೊತೆಗೆ ಟ್ಯಾಬ್ಲೆಟ್ಸ್ ಇಟ್ಟಿದ್ದೀನಿ ಅಂತೆಲ್ಲ ಹೇಳಿದಾಗ ನೀನು ಎಲ್ಲವನ್ನ ಕೂಡ ಎಂದೂ ಮರೆಯೋದಿಲ್ಲ ಅಂತ ಗೊತ್ತು ಮಗಳೇ, ಎಕ್ಸಾಮ್ಸ್ನ ಚೆನ್ನಾಗಿ ಬರೀರಿ ಇಬ್ಬರು ಕೂಡ ಅಂತ ಹೇಳ್ತಾರೆ. ಇಬ್ಬರು ಕೂಡ ಅತ್ತೆ ಮಾವನ ಆಶೀರ್ವಾದ ತಗೋತಾರೆ, ಅಜ್ಜಿ ತಾತನ ಆಶೀರ್ವಾದ ತಗೋತಾಳೆ ತನ್ವಿ. ನಂತರ ಈ ಕಡೆ ಸುನಂದ್ ಅವರು ಭಾಗ್ಯಗೆ ಮಾತಾಡ್ತಿದ್ರೆ ಈ ಕಡೆ ಭಾಗ್ಯ ಪರ ನಿಂತು ಕುಸುಮ ಮತ್ತು ಧರ್ಮ ಅಂಕಲ್ ಮಾತಾಡ್ತಾರೆ. ಈ ಕಡೆ ಸುನಂದ್ ಅವ್ರಿಗೆ ತನ್ನ ಮಗಳ ಸ್ಥಿತಿ ಏನಾಯಿತು, ಏನಾಗ್ತದೆ ಅನ್ನೋದ್ರ ಬಗ್ಗೆನೇ ಯೋಚನೆ ಆಗ್ಬಿಟ್ಟಿದೆ. ಆದರೆ ಇನ್ನೇನು ತಡ ಆಗ್ತದೆ, ಹಾಗಾಗಿ ಹೋಗಬೇಕು. ಅಷ್ಟರಲ್ಲಿ ತಾಂಡವ್ ಬರ್ತಾರೆ. ಸ್ವಲ್ಪ ನಿಮ್ಮ ಜೊತೆ ಮಾತಾಡಬೇಕು ಭಾಗ್ಯ ಅಂತ ಹೇಳ್ತಿದ್ದಾರೆ. Because already ತಡ ಆಗಿದೆ, ಏನು ಅಂತೂ ಅಂತ ಹೇಳ್ತಿದ್ರೆ, ಅತ್ತೆ ಸೊಸೆ ಇಬ್ಬರು ಕೂಡ ತುಂಬ ಚೆನ್ನಾಗಿ ಮನೆಯನ್ನು ಪಾಲು ಮಾಡಿದ್ರಿ, ಆದರೆ ಮನೆ ಪಾಲು ಮಾಡೋದು ಎಷ್ಟು ಮುಖ್ಯ ಅನ್ನುವ ಹಾಗೆ ಬ್ಯಾಲೆನ್ಸ್ ಮಾಡೋದು ಕೂಡ ಅಷ್ಟೇ ಮುಖ್ಯ ಅಲ್ವಾ? ಪಾಪ ಒಂದು ವಿಷಯನ ಮರ್ತೇ ಬಿಟ್ಟಿದ್ದೀರಾ ಪಾಲು ಮಾಡೋದನ್ನ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ತಾಂಡವ್, ಈಗ ಮಾತುಕತೆ ಬೇಕಾ? ಸುಮ್ಮನೆ ನಿನ್ನ ಪಾಡಿಗೆ ಇರೋಕ್ಕಾಗಲ್ವಾ? ಅವ್ರಿಗೆ ಎಕ್ಸಾಮ್ಸ್ಗೆ ತಡ ಆಗ್ತದೆ ಅಂದಾಗ ಇದೆಲ್ಲ ನಮಗೇನು ಆಗಬೇಕಾಗಿಲ್ಲ ಅಪ್ಪ, ನಮಗೇನು ಬೇಕೋ ಅದನ್ನು ನಾವು ಮಾತಾಡಲೇಬೇಕಾಗತ್ತೆ. ಪಕ್ಕದ ಮನೆ ಆಗಿರೋ ನನಗೆ ನಿಮ್ಮ ಮನೆ EMI ಕಟ್ಟೋ ಕರ್ಮ ಏನಿದೆ? ಮನೆ ಪಾಲಾಗಿದೆ ಅಂದಮೇಲೆ ಮನೆಗೆ ಕಟ್ಟೋತಕ್ಕಂಥ EMI ಕೂಡ ಪಾಲಾಗಬೇಕಲ್ವ? ನಾನು ಯಾಕೆ ನಿಮ್ಮ ಮನೆಗೂ ಸೇರಿಸಿ EMI ಕಟ್ಟಬೇಕು? ಪಕ್ಕದ ಮನೆಯವ್ರು EMI ಕಟ್ಟೋಕೆ ನನ್ನ ತಲೆ ಕೆಟ್ಟಿದ್ಯಾ ಅಂತ ಹೇಳ್ತಿದ್ರೆ ಈ ಕಡೆ ಶಾಕ್ ಆಗ್ತದೆ ಕುಸುಮ ಸುನಂದವರು ಎಲ್ರಿಗೂ ಕೂಡ. ನಂತರ ಈ ಕಡೆ ಅದಕ್ಕೋಸ್ಕರ ಹೇಳ್ತಿದ್ದಾನೆ, ಇನ್ನು ಮುಂದೆ ಅರ್ಧ ಮನೆ EMI ಮಾತ್ರ ನಾನು ಕಟ್ಟೋದು, ಇನ್ನರ್ಧ ಮನೆ EMI ನಿಮ್ಮ ಸೊಸೆ ಕಟ್ಟಬೇಕಾಗುತ್ತೆ. ಪಾಪ ನಿಮ್ಮ ಸೊಸೆ ತುಂಬ ಚೆನ್ನಾಗಿ ನಿಮ್ಮನ್ನು ನೋಡ್ಕೋತಾಳಲ್ವ, ಕಟ್ಲಿ EMIನ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ, ಹಾಂ ಕಟ್ಟೆ ಕಟ್ತೀನಿ, ಇನ್ನು ಮುಂದೆ ಅರ್ಧ ಮನೆ EMI ಅರ್ಧ ಮನೆ ಖರ್ಚುನ ನಾನು ನೋಡ್ಕೋತೀನಿ, ನನ್ನ ಅತ್ತೆ ಮಾವ ನನ್ನ ಮಕ್ಕಳು ಇರೋ ಮನೆಗೆ ಸಾಲ ತೀರಿಸೋ ತನಕ ನಾನೇ ಅರ್ಧ EMI ಕಟ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಕುಸುಮವರು ಶಾಕ್ ಆದರೆ ಈ ಕಡೆ ತಾಂಡವ್ಗೆ ಅದಕ್ಕೂ ದೊಡ್ಡ ಶಾಕ್ ಆಗುತ್ತೆ. ಏನೋ ನಿನ್ನಿಂದ EMI ಕಟ್ಟೋಕ್ಕಾಗುತ್ತಾ? ಏನೋ ಒಲೆ ತಂದು ಅಡುಗೆ ಮಾಡಿಟ್ಟಷ್ಟು ಸುಲಭ ಅಂತ ಅಂದ್ಕೊಂಡ್ಬಿಟ್ಟಿದ್ಯಾ? ಏನು ಕೆಲಸ ಇದೆಯಾ ನಿನಗೆ EMI ಕಟ್ಟೋಕೆ? ಏನು ಮಾತಾಡ್ತಿದ್ಯಾ ನೀನು ಅಂತಂದ್ರೆ, ಅದೆಲ್ಲ ನಿಮಗೆ ಬೇಕಾಗಿಲ್ಲ, EMI ಕಟ್ಟಬೇಕು, EMI ಕಟ್ತೀನಿ, ನಾನು ಏನು ಮಾಡ್ತೀನೋ ಅದನ್ನು ಕಟ್ಕೊಂಡು ನಿಮಗೇನಾಗಬೇಕು?
ಆದರೆ ನನ್ನ ಅತ್ತೆ ಮಾವನ ಹೇಗೆ ನೋಡ್ಕೋಬೇಕು ನನ್ನ ಮಕ್ಕಳನ್ನ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಹೇಳಿ, ಬಂಗಾರಿ ಬಾ ಹೋಗೋಣ, ತಡ ಆಗ್ತದೆ ಅಂತ ಹೇಳಿ ಹೊರಟೆ ಬಿಡ್ತಾರೆ ಈ ಕಡೆ ಭಾಗ್ಯ ಮತ್ತು ತನ್ವಿ. ನಂತರ ಈ ಕಡೆ ಕುಸುಮ ಬಂದಿದ್ದೆ, ಏನು ಶಾಕ್ ಆಗ್ತದ್ಯಾ? ಸುಮ್ಮನೆ ವಿನಾಕಾರಣ ಖ್ಯಾತೆ ತಕೊಂಡು ಬರಬೇಡ ತಾಂಡವ್ ಅಂತಂದ್ರೆ ಈ ಕಡೆ ಭಾಗ್ಯ ಹೋಗ್ಬೇಕಿದ್ರು ಕೂಡ ಹೇಳಿರ್ತಾರೆ, ಈ ರೀತಿ ಯಾವುದೋ ಒಂದು ಕಾರಣನ ಹುಡುಕೊಂಡು ಬರೋದು, ದುಡ್ಡಿನ ವಿಷಯ ಎತ್ಕೊಂಡು ನನ್ನ ಮನೆ ಬಿಟ್ಟು ಹೋಗು ಅಂತ ಹೇಳಿ ಕಳ್ಸೋಕೆ ನೋಡೋದು. ಇನ್ನು ಮುಂದೆ ಈ ಒಂದು ಗಿಮಿಕ್ಸ್ನೆಲ್ಲ ಯೂಸ್ ಮಾಡಬೇಡಿ, ಯಾವುದಕ್ಕೂ ಕೂಡ ನಾನು ಬಗ್ಗೋದಿಲ್ಲ ಅಂತ ಹೇಳಿರ್ತಾರೆ ಭಾಗ್ಯ. ಅದೇ ರೀತಿಯಲ್ಲಿ ಕುಸುಮ ಅವ್ರು ಕೂಡ, ಏನು ತಾಂಡವ್ ಈ ಮನೆಗೆ ಬರಬೇಕು, ನಾವು ಸೇರ್ಕೊಂಬಿಡ್ಬೇಕು ಅಂತ ಈ ರೀತಿಯೆಲ್ಲ ತೊಂದರೆ ಕೊಟ್ಟು ಮಾತ್ರಕ್ಕೆ ನಾವು ಭಾಗ್ಯನ ಬಿಟ್ಟು ನಿನ್ನ ಪರ ಬಂದ್ಬಿಡ್ತೀವಿ ಅಂತ ಅಂದ್ಕೊಂಡ್ಯಾ? ನಾವು ಯಾವತ್ತೂ ಕೂಡ ದುಡ್ಡಿಗೆ ಬೆಲೆ ಕೊಡೋರಲ್ಲ, ಸಂಬಂಧಕ್ಕೆ ಬೆಲೆ ಕೊಡೋರು. ಮೊದಲು ನಿನ್ನ ತಪ್ಪನ್ನ ತಿದ್ಕೋ, ಎಲ್ಲವೂ ಕೂಡ ಒಳ್ಳೇದಾಗುತ್ತೆ. ಅದನ್ನು ಬಿಟ್ಟು ಏನೇನೋ ಮಾಡೋಕ್ಕೆ ಹೋಗ್ಬೇಡಪ್ಪ, ಬನ್ನಿ ಪಕ್ಕದ ಮನೆಯವರೇ ಹೋಗಬೇಕು ನಾವು ಅಂತ ಹೇಳಿರ್ತಾರೆ. ಇದರಿಂದಾಗಿ ತುಂಬಾ ಸಿಟ್ಟು ಬರ್ತದೆ ತಾಂಡವ್ಗೆ. ಜೊತೆಗೆ ಇಲ್ಲಿ ಸುನಂದ ಅವರಂತೂ ಏನಿದು, ಇವ್ರ ಜಗಳದಲ್ಲಿ ನನ್ನ ಮಗಳು ಜೀವನ ಹಾಳಾಗ್ತದೆ, ನಾನೇ ಏನಾದರೂ ಮಾಡಬೇಕು, ನನ್ನ ಮಗಳು ಜೀವನ ಸರಿ ಹೋಗಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಇದೆಲ್ಲ ಕೂಡ ಆಗ್ತಾ ಇದ್ರೆ ಆ ಕಡೆ ಸುಂದ್ರಿ ಅವರು ಪೂಜಾಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಈ ಕಡೆ ಪೂಜಾ ಸುಂದ್ರಿಗೋಸ್ಕರ ಊಟನ ಕಟ್ಟಿಸ್ಕೊಂಡು ಬರ್ತಿದ್ದಾರೆ. ಈ ಕಡೆ ಎಷ್ಟೊತ್ತು ಅಂದಾಗ ನಿನಗೋಸ್ಕರ ಏನು ಹೋಟೆಲ್ ತೆರೆದಿರುತ್ತಾ, ಹೋಟೆಲ್ ಇರಬೇಕಲ್ವಾ ಅಂತ ಹೇಳ್ತಿದ್ದಾಳೆ. ಹೋಟೆಲ್ ತೆರೆದ ಮೇಲೆ ತೊಗೊಂಡು ಬಂದಿದ್ದೀನಿ ಅಂದಾಗ ಎರಡೆರಡು ಬಿರಿಯಾನಿ ತಂದಿದ್ಯಾ ಅಂತ ಹೇಳಿ ತಿಂತಿದ್ರೆ, ಏನಿದು ಬಿರಿಯಾನಿ ಅಂತ ತಂದಿಲ್ಲ, ಏನನ್ನ ತಂದಿದ್ಯಾ ನೀನು ಅಂತ ತಿಂದೇ ಬಿಡ್ತಾರೆ. ಕೊಟ್ಟು ತಂದು ತಿನ್ನು, ಸುಮ್ಮನೆ ತಲೆ ಹರಟೆ ಮಾಡಬೇಡ, ನನ್ನನ್ನು ಯಾಕೆ ಕರೆದಿದ್ದು ಅಂತ ಹೇಳು ಅಂತ ಹೇಳ್ತಿದ್ರೆ ನಿನ್ಗೆ ಗೊತ್ತಾ ಏನಾಯಿತು ಅಂತ? ನನ್ನ ಶ್ರೇಷ್ಠ ಮನೆಯಿಂದ ಆಚೆ ಹಾಕ್ಬಿಟ್ಲು. ಅಷ್ಟರಲ್ಲಿ ಅವ್ರ ಅಪ್ಪ ಅಮ್ಮ ಬಂದರು, ಅವಳು ಕಪಾಳಕ್ಕೆ ಬಾರಿಸಿದ್ರು, ನನ್ನ ಮನೆ ಒಳಗೆ ಕರ್ಕೊಂಡು ಹೋದ್ರು ಅಂತೆಲ್ಲ ಹೇಳ್ತಿದ್ದೆ. ಈ ಕಡೆ ಇರಿಟೇಟ್ ಆಗ್ತದೆ, ಈ ವಿಷಯ ಕಟ್ಕೊಂಡು ನಾನೇನು ಮಾಡಬೇಕು ಅಂತ ಪೂಜಾಗೆ. ನಂತರ ಏನಾಯಿತು ಗೊತ್ತಾ, ಅಲ್ಲಿ ಅವಳು ಮದುವೆ ಆಗಿದ್ದೀನಿ ಅಂತ ಸುಳ್ಳು ಹೇಳ್ಬಿಟ್ಟು ಮನೆ ತೊಗೊಂಡಿರೋ ವಿಷಯ ಅವ್ರ ಅಪ್ಪ ಅಮ್ಮಂಗೆ ಗೊತ್ತಾಗೋಯ್ತು. ಗ್ರಹಚಾರ ಬಿಡಿಸಿ ಸಖತ್ತಾಗಿ ಕ್ಲಾಸ್ ತೊಗೊಂಡ್ರು. ಅಜ್ಜಿಗೂ ಗೊತ್ತಾಯ್ತು ಗೊತ್ತಾ, ಮನೆ ಅವಳು ಸುಳ್ಳು ಹೇಳಿ ಮದುವೆನೇ ಆಗಿಲ್ಲದೆ ಸುಳ್ಳು ಹೇಳಿ ಮನೆ ತೊಗೊಂಡಿದ್ದಾಳೆ ಅಂತ. ಜೊತೆಗೆ ಅಜ್ಜಿ ಕೂಡ ಸಖತ್ತಾಗಿ ಬೈದು ಹೊಡೆದ್ರು. ಆದರೆ ನಮ್ಮ ಚಿನ್ಮಿನಿ ಏನು ಕಡಿಮೆ ಇಲ್ಲ, ಅಜ್ಜಿ ಬಾಯಿನೇ ಮುಟ್ಟಿಸ್ಬಿಟ್ಟು ಇವತ್ತಿಗೂ ಕೂಡ ಅದೇ ಮನೇಲಿದ್ದಾಳೆ, ನಾನು ಕೂಡ ಅದೇ ಮನೇಲಿದ್ದೀನಿ ಅಂತ ಹೇಳ್ತಿದ್ದಾರೆ. ಇದನ್ನೆಲ್ಲ ಕಟ್ಕೊಂಡು ನನಗೇನಾಗಬೇಕು, ಇದನ್ನು ಹೇಳೋದು ಕರೆದ್ಯಾ ಅಂತ ಹೇಳ್ತಿದ್ರೆ ಇದು ಅರ್ಧ ಸತ್ಯ ಅಷ್ಟೇ. ಈ ಅರ್ಧ ಸತ್ಯವನೇ ಪೂರ್ತಿ ಸತ್ಯಗೆ ಮೂಲ. ಅದಾದ್ಮೇಲೆ ಏನೆಲ್ಲ ಆಯಿತು ಗೊತ್ತಾ ಅಂತ ಹೇಳ್ತಿದ್ರೆ, ಏನಾಯಿತು ಅಂತ ಕೇಳ್ತಿದ್ರೆ ಸುಮ್ಮನೆ ಹೇಳೋಕ್ಕಾಗುತ್ತಾ, ನೀನು ತಂದ್ಕೊಂಡಿರೋದಕ್ಕೆ ಇಷ್ಟು ಸರಿ ಹೋಯ್ತು, ಈಗ ನನಗೆ ಐಸ್ ಕ್ರೀಮ್ ಕೊಡಿಸು, ತಿಂದ್ಬಿಟ್ಟು ಹೇಳ್ತೀನಿ ಅಂತಾಗ ಸುಮ್ಮನೆ ವಿನಾಕಾರಣ ಏನೇನೋ ಆಡಬೇಡ ಸುಮ್ಮನೆ ಸುಮ್ಮನೆ ಹೇಳ್ಬಿಡು ಏನು ಅಂತ, ಇಲ್ಲಾಂದರೆ ನಾನು ಹೋಗ್ಬೇಕಾಗತ್ತೆ ಅಂದರೆ ಹೋಗು, ನಿನ್ನ ಅಕ್ಕನ ಜೀವನ ಹಾಳಾಗ್ಬೋದು ಅಂದರೆ ಹಾಳಾಗಲಿ ಅಂದ್ಕೊಂಡ್ರೆ ನೀನು ಹೋಗ್ಬೋದು ಅಂದಾಗ ಏನು ಮಾತಾಡ್ತಿದ್ಯಾ, ಅಕ್ಕನ ಜೀವನ ಹಾಳಾಗುತ್ತಾ? ಇಲ್ಲ, ಯಾವುದೇ ಕಾರಣಕ್ಕೂ ನನ್ನ ಅಕ್ಕನ ಜೀವನ ಹಾಳಾಗಬಾರ್ದು, ಹೇಳು ಸುಂದ್ರಿ ದಯವಿಟ್ಟು ಅಂದಾಗ ಈ ಕಡೆ ಐಸ್ ಕ್ರೀಮೇ ಇಲ್ಲದೆ ಸುಂದ್ರಿ ಅವರು ಹೇಳೋಕೆ ಮುಂದಾಗ್ತಿದ್ದಾರೆ. ಅದಾದಮೇಲೆ ಏನಾಯಿತು ಗೊತ್ತಾ, ಇಲ್ಲಿ ಇನ್ನು 10 ದಿನದಲ್ಲಿ ಶ್ರೇಷ್ಠ ಮತ್ತು ತಾಂಡವ್ಗೆ ಮದುವೆ ಫಿಕ್ಸ್ ಆಯಿತು. ಈ ಕಡೆ ಶ್ರೇಷ್ಠ ಅಂತೂ ಎಲ್ಲರಿಗೂ ಫೋನ್ ಮಾಡಿ ನನ್ನ ಮದುವೆ ನನ್ನ ಮದುವೆ ಅಂತ ಹೇಳಿ ಎಲ್ಲರನ್ನ ಕೂಡ ಇನ್ವೈಟ್ ಮಾಡ್ತಿದ್ದಾಳೆ.
ನಿನ್ನ ಮಾವ ಇನ್ನು ಸ್ವಲ್ಪ ದಿನದಲ್ಲಿ ಇವರ ಹೆಂಡಿನ ಮುದ್ದಿನ ಪೊಲೀಸ್ ಆಗ್ತಿದ್ದಾನೆ, ಮುದ್ದಿನ ಗಂಡ ಆಗ್ತಿದ್ದಾನೆ ಗೊತ್ತಾ? ಜೊತೆಗೆ ಇಲ್ಲಿ ಮದುವೆ ಆಗೋದು ಎಲ್ಲಿ ಗೊತ್ತಾ? ಚೌಟ್ರಿಲಲ್ಲ, ರೆಸಾರ್ಟನ್ನು ಬುಕ್ ಮಾಡ್ತಿದ್ದಾಳೆ ಅವಳು ಅಂತ ಹೇಳ್ತಾರೆ. ಅದಕ್ಕೆ ಭಾವ ಡಿವೋರ್ಸ್ ಕೊಡು ಡಿವೋರ್ಸ್ ಕೊಡು ಅಂತ ಅಕ್ಕನ ಪೀಡಿಸ್ತಿರೋದು. ಇಲ್ಲಿ ಶ್ರೇಷ್ಠ ಸ್ಟ್ರೆಸ್ ಆಗ್ತಷ್ಟು ಅಲ್ಲಿ ಭಾವ ಅಕ್ಕಂಗೆ ಕಾಟ ಕೊಡ್ತಾರೆ. ಇಲ್ಲ, ನನ್ನ ಅಕ್ಕನ ಜೀವನನ ಯಾವುದೇ ಕಾರಣಕ್ಕೂ ಹಾಳು ಮಾಡೋದಕ್ಕೆ ಬಿಡುವುದಿಲ್ಲ, ಜೊತೆಗೆ ಯಾವುದೇ ಕಾರಣಕ್ಕೂ ನಾನು ಇರೋ ತನಕ ಈ ಒಂದು ಮದುವೆನ ಕೂಡ ನಡೆಯೋಕೆ ಬಿಡುವುದಿಲ್ಲ ಅಂತ ಹೇಳಿ ಶಪಥ ಮಾಡಿ ಅಲ್ಲಿಂದ ಭಾವನ್ನ ಭೇಟಿ ಮಾಡಬೇಕು ಅಂತ ಆಫೀಸ್ಗೆ ಹೋಗ್ತಿದ್ದಾಳೆ. ಆ ಕಡೆ ಭಾಗ್ಯ ಮತ್ತು ತನ್ವಿ ಆಟೋದಲ್ಲಿ ಹೋಗ್ತಿದ್ದಾರೆ. ಆಟೋದಲ್ಲಿ ಹೋಗ್ಬೇಕಿದ್ರು ಕೂಡ ಈ ಕಡೆ ಭಾಗ್ಯಗೆ ಕಟ್ತೀನಿ ಅಂತ ಏನೋ ಹೇಳ್ಬಿಟ್ಟೆ, ಹೇಗೆ ಕಟ್ಟಲಿ ನಾನು? 20,000 25,000 EMI ಕಟ್ಟಬೇಕು, ಅದು ಕಟ್ಟಬೇಕು ಅಂದರೆ ಕೆಲಸ ಬೇಕು, ನನಗೆ ಎಲ್ಲಿ ಕೆಲಸ ಸಿಗುತ್ತೆ? ಇಲ್ಲ, ನಾನು ಹೇಗಾದರೂ ಮಾಡಿ ನನ್ನ ಕುಟುಂಬನ ಸಾಕಲೇಬೇಕು, ಕೆಲಸ ಮಾಡಲೇಬೇಕು, ನಾನು ಯಾವುದೇ ಕಾರಣಕ್ಕೂ ಸೋಲನ್ನು ಒಪ್ಕೊಳ್ಳೇ ಕೂಡ್ದು ಅಂತ ಯೋಚನೆ ಮಾಡ್ತಾಳೆ. ನಂತರ ಇಬ್ಬರು ಕೂಡ ಸ್ಕೂಲ್ ಬರುತ್ತೆ ಇಳಿತಾರೆ. ನಂತರ ನೋಡು ತನ್ವಿ, ಮನೇಲಿ ನಡ್ತಿರೋದು ಯಾವುದನ್ನು ಕೂಡ ತಲೆಗೆ ಹಾಕೋಬೇಡ, ತುಂಬ ಚೆನ್ನಾಗಿ ಎಕ್ಸಾಮ್ ಬರಿ ಆಯಿತಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಎಲ್ಲವೂ ಕೂಡ ಒಂದಿನ ಸರಿ ಹೋಗುತ್ತೆ ಅಂದಾಗ, ಅಮ್ಮ ನೀನು ಕೂಡ ಯಾವುದು ತಲೆಗೆ ಹಚ್ಕೊಳ್ದೆ ಚೆನ್ನಾಗಿ ಎಕ್ಸಾಮ್ ಬರಿ, ಇವತ್ತು ನಾನಾ ನೀನಾ ಅಂತ ನೋಡ್ಬಿಡೋಣ ಅಂದಾಗ, ಹೋ ಅಮ್ಮನ ಮಗಳ ಅಂತ ಹೇಳ್ತಿದ್ಯಾ, ಸರಿ ಆಯಿತು ಬಿಡು, ನಾನಾ ನೀನಾ ಅಂತ ನೋಡೋಣ ಅಂತ ಹೇಳಿ ಇಬ್ಬರು ಕೂಡ ಎಕ್ಸಾಮ್ಗೆ ಹಾಲ್ಗೆ ಹೋಗಿ ಎಕ್ಸಾಮ್ ಬರೆಯೋಕೆ ಮುಂದಾಗ್ತಿದ್ರೆ. ಈ ಕಡೆ ತಾಂಡವ್ ಆಫೀಸಲ್ಲಿ ಫಂಕ್ಷನ್ ಇದೆ, ಬೆಸ್ಟ್ ಎಂಪ್ಲಾಯ್ ಅವಾರ್ಡ್ ಕೊಡ್ತಿದ್ದಾರೆ. ಪ್ರತಿ ವರ್ಷ 2 ಬಾರಿ ಅವಾರ್ಡ್ ಕೊಡ್ತಾರೆ. ಈ ವರ್ಷದ ಮೊದಲನೇ ಅವಾರ್ಡ್ ಮತ್ತೆ ಈ ಕಡೆ ತಾಂಡವ್ ಸೂರ್ಯವಂಶಿಗೆ ಹೋಗ್ತದೆ. ಇಲ್ಲಿ ತಾಂಡವ್ ಅಂತೂ ತುಂಬಾ ಯೋಚನೆ ಮಾಡ್ತಿದ್ದಾರೆ, ಹೇಗೆ ಅವಳು ಅಟ್ಲೀಸ್ಟ್ EMI ಕಟ್ಟೋಕೆ 20,000 ಬೇಕು, ಅವಳು ಕೆಲಸ ಎಲ್ಲ ಹೇಗೆ ಕಟ್ತಾಳೆ, ಮನೆ ನಿಭಾಯಿಸೋಕೆ 40-50 ಸಾವಿರ ಬೇಕು, ಹೇಗಪ್ಪ ಮಾಡ್ತಾಳೆ ಅಂತ ಯೋಚನೆ ಮಾಡ್ತಿದ್ದಾರೆ. ಇದು ಸಾಧ್ಯನಾ, ಖಂಡಿತ ಇಲ್ಲ ಅಂತ. ಶ್ರೇಷ್ಠ ಕೂಡ ಅಲ್ಲೇ ಇದ್ದಾಳೆ. ಈ ಕಡೆ ಕೊಲೀಗ್ಸ್ ಅಂತೂ, ಏನು ಸರ್ ಮೊದಲಾಗೆ ನೀವು ಇಲ್ವೇ ಇಲ್ಲ, ತುಂಬ ಸ್ಟ್ರೆಸ್ಸಲ್ಲಿ ಇರ್ತೀರಾ, ವರ್ಕ್ಲೋಡ್ ಜಾಸ್ತಿ ಆಗ್ತಿದ್ಯಾ ಅಂತ ಹೇಳ್ತಿದ್ರೆ ಏನೂ ಉತ್ತರ ಕೊಡದೆ ನಗ್ತಿದ್ದಾರೆ ತಾಂಡವ್. ಜೊತೆಗೆ ಏನದು ಸ್ಟ್ರೆಸ್ ಆಗಿ ಆಗಿ ಮನೆಯಿಂದ ಊಟ ತರೋದನ್ನೇ ಮರ್ತು ಬಿಟ್ಟಿದ್ದೀರಾ ಅಂತ ಅನ್ಸುತ್ತೆ, ಅದಕ್ಕೋಸ್ಕರನೇ ತಾನೇ ನಿಮಗೆ ಈ ಬೆಸ್ಟ್ ಎಂಪ್ಲಾಯ್ ಅವಾರ್ಡ್ ಬರ್ತಿರೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಫಂಕ್ಷನ್ ಶುರು ಆಗುತ್ತೆ, ಗೆಸ್ಟ್ಸ್ನ ಕರೀತಾರೆ, ಹೋಸ್ಟ್ ಮಾಡ್ತಿದ್ದಾರೆ. ಎಂದಿನಂತೆ ಈ ವರ್ಷ ಕೂಡ ನಮ್ಮ ಒಂದು ಬೆಸ್ಟ್ ಎಂಪ್ಲಾಯ್ ಅವಾರ್ಡ್ ಹೋಗ್ತಿರೋದು ತಾಂಡವ್ ಅವ್ರಿಗೆ. ಅವರು ತುಂಬಾ ಅದಕ್ಕೆ ಫಿಟ್ ಆಗಿದ್ದಾರೆ, ಡಿಸರ್ವ್ ಆಗಿದ್ದಾರೆ. ಯಾಕಂದರೆ ಅವರು ವರ್ಕೋಹಾಲಿಕ್ ಆಗಿದ್ದಾರೆ, ಜೂನಿಯರ್ಸ್ಗೆ ತುಂಬ ಚೆನ್ನಾಗಿ ಕೆಲಸ ಕಲಿಸ್ಕೊಡ್ತಾರೆ, ಜೊತೆಗೆ ಒಳ್ಳೆ ಪಂಕ್ಚುಯಾಲಿಟಿ ಇದೆ, ಜೊತೆಗೆ ಗುಡ್ ಟೈಮಿಂಗ್ಸಲ್ಲಿ ವರ್ಕ್ ಮಾಡ್ತಾರೆ, ಜೊತೆಗೆ ಕರೆಕ್ಟ್ ಟೈಮಲ್ಲಿ ಏನು ಮುಗಿಸ್ಬೇಕು ಎಲ್ಲವನ್ನ ಕೂಡ ಮುಗಿಸ್ತಾರೆ. ಅಂದಮೇಲೆ ಇದಕ್ಕೆ ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಕೂಡ ಡಿಸರ್ವ್ ಅಲ್ಲ ಅಂತ ಹೇಳಿ ಅವ್ರನ್ನ ಬಗ್ಗೆ ಅಪ್ಲಾಸ್ ಜೊತೆಗೆ ವೇದಿಕೆ ಮೇಲೆ ಬರ್ಮಾಡ್ಕೋತಾ ಇದ್ದಾರೆ. ಅಷ್ಟರಲ್ಲಿ ಈ ಕಡೆ ಪೂಜಾ ಬರ್ತಾಳೆ. ಏನು ಈ ಭಾವಾಗೆ ಬೆಸ್ಟ್ ಎಂಪ್ಲಾಯ, ಏನು ಯೋಗ್ಯತೆ ಇದೆ ಅಂತ ಈ ಭಾವಂಗೆ ಬೆಸ್ಟ್ ಎಂಪ್ಲಾಯ್ ಅವಾರ್ಡ್ ಕೊಡಬೇಕು? ಏನು ಹಂಬಲು, ಏನಿದು ಮಣ್ಣಂಗಟ್ಟಿ, ಏನೂ ಇಲ್ಲ. ಈ ಮನುಷ್ಯ ಏನು ಅನ್ನೋದನ್ನು ನಾನೀಗ ರಿವೀಲ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೆ. ಪೂಜಾ ಸ್ಟೇಜ್ ಕಡೆ ಹೋಗ್ತಿದ್ದಾಳೆ. ಈ ಕಡೆ ಪೂಜಾ ಕೊಟ್ಟ ಬಿಗ್ ಶಾಕೆ ತಾಂಡವ್ ಅಲ್ಲೇ ಸ್ಮಶಾನಕ್ಕೆ ಹೋಗಬೇಕು. ಆ ಮಟ್ಟಿಗೆ ಈ ಕಡೆ ಪೂಜಾ ಬಿಗ್ ಶಾಕ್ ಕೊಡ್ತಿದ್ದಾಳೆ ತಾಂಡವ್ಗೆ. ಅಲ್ಲಿ ಒಂದು ಹಂಬಲ್ ಆಗಿದ್ದಾರೆ ಅನ್ನೋ ಒಂದು ಪ್ರಶಸ್ತಿನ ಆ ಒಂದು ರೀಸನ್ ಇಟ್ಕೊಂಡು ಕೂಡ ಕೊಡ್ತಿದ್ದಾರೆ. ಬಟ್ ಈ ಮನುಷ್ಯನಲ್ಲಿ ಯಾವ ಹಂಬಲ್ನೆಸ್ ಇದೆಯಪ್ಪ, ಯಾವ ಹ್ಯುಮ್ಯಾನಿಟಿ ಇದೆಯಪ್ಪ, ಕೊಡೋಕ್ ಬುದ್ಧಿನೇ ಅಂತ ಹೇಳಿ ಈ ಕಡೆ ತಾಂಡವ್ನ ಎಲ್ಲರ ಮುಂದೆ ಸಹಿತ ಮರ್ಯಾದೆ ತೆಗೆದು ಮಾನ ಹರಾಜಾಕಿ ಆ ವ್ಯಕ್ತಿಯ ಮುಖವಾಡನ ಕಳ್ಚಿಡೋಕೆ ಪೂಜಾ ಮುಂದಾಗ್ತಿದ್ದಾಳೆ. ಇದರಿಂದ ತಾಂಡವ್ಗೆ ಬಿಗ್ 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 ಅವಮಾನ, ಇನ್ಸಲ್ಟ್ ಆಗ್ತದೆ. ಹಾಗಿದ್ರೆ ಏನಾಗತ್ತೆ, ಹೇಗಾಗತ್ತೆ, ಪೂಜಾ ಈ ರೀತಿ ಮರ್ಯಾದೆ ತೆಗಿಬೋದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.